ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈ ಒಂದು ಚಾನಲಲ್ಲಿ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ, ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಸೊ ಇವಾಗ ಇನ್ಫೋಸಿಸ್ ಅವರ ಕಡೆಯಿಂದ ಇವಾಗ ಸ್ಕಾಲರ್ಶಿಪ್ ಅನ್ನೋದೊಂದು ಸ್ಟಾರ್ಟ್ ಆಗಿದೆ. ಸೊ ಅದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿವರೆಗೂ ನೋಡಿ. ಹಾಗೆ ಅದೇ ರೀತಿ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ನಿಮಗೆ ಏನಾದರೂ ಡಿಫಿಕಲ್ಟೀಸ್ ಆದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮಗೇನು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಡಿ ನಾವು. ಸೊ ಹಾಗಿದ್ರೆ ಬನ್ನಿ, ಈ ಒಂದು ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು ಮತ್ತು ಈ ಒಂದು ಸ್ಕಾಲರ್ಶಿಪ್ನ ಕ್ರೈಟೀರಿಯಾಗಳೇನಿದೆ, ಆಮೇಲೆ ಬೆನಿಫಿಟ್ಸ್ಗಳೇನಿದೆ ಅಂತ ನೋಡ್ಕೊಂಬರೋಣ. ಸೊ ಫಸ್ಟ್ ಎಲಿಜಿಬಿಲಿಟಿ ಬಂದುಬಿಟ್ಟು ವಿದ್ಯಾರ್ಥಿಗಳು ಇಂಡಿಯನ್ ಫೀಮೇಲ್ ಮಾತ್ರ ಆಗಿರಬೇಕು. ಅದಾದ ನಂತರ ವಿದ್ಯಾರ್ಥಿಗಳೇನಪ್ಪ ಅಂತಂದರೆ ತಮ್ಮ 12ತನ್ನು ಮುಗಿಸಿರಬೇಕು. ಆನಂತರ ಯಾವುದಾದ್ರೂ ಒಂದು ಡಿಗ್ರಿ ಕೋರ್ಸ್ಗಳಲ್ಲಿ ಅಂತಂದರೆ ವ್ಯಾಲಿಡ್ ಡಿಗ್ರಿ ಅಂತಂದರೆ BE, ಆಮೇಲೆ ಮೆಡಿಕಲ್ ಕೋರ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಕೋರ್ಸ್ ಆಗಿರ್ಬೋದು. ಅದೇ ರೀತಿ 5 ಇಯರ್ ಅಂಡರ್ ಗ್ರ್ಯಾಜುಯೇಷನ್ ಎಲ್ಲ ಕೋರ್ಸ್ಗಳಿಗೂ ಕೂಡ ಇಲ್ಲಿ ಅಪ್ಲೈ ಮಾಡ್ಬೋದು. ಅದೇ ರೀತಿ ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಅಥವಾ ಇದೇ ರೀತಿ ಎನಿ ಡ್ಯುಯಲ್ ಡಿಗ್ರಿ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಆಗ್ತಾರೆ. ಆನಂತರ ಇಲ್ಲಿ ನೋಟಲ್ಲಿ ಕೊಟ್ಟಿದ್ದಾರೆ, girls students who will be taken admission in engineering and medical college, government college not listed in any ಅಂತಂದರೆ ಇವಾಗ if in case ಆ ಒಂದು ನಿಮ್ಮ ಕಾಲೇಜ್ ಲಿಸ್ಟಲ್ಲಿ ಅಲ್ಲಿ ಸ್ಕಾಲರ್ಶಿಪ್ ಹಾಕುವಾಗ ಒಂದು ಲಿಸ್ಟನ್ನು ಪ್ರೊವೈಡ್ ಮಾಡ್ತಾರೆ. ಆ ಲಿಸ್ಟಲ್ಲಿ ನಿಮ್ಮ ಕಾಲೇಜ್ ನೇಮ್ ಇರಲಿಲ್ಲ ಅಂತಂದರೆ ನೀವು ಮತ್ತೆ ನಿಮ್ಮ ಕೆಳಗಡೆ ಕಾಲೇಜ್ ನಿಮ್ಮ ನೇಮನ್ನು ಅದರ್ ಅಂತ ಚೂಸ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡೋದಿರುತ್ತೆ. ಸೊ ಆಮೇಲೆ ಇದೊಂದು ಸ್ಕಾಲರ್ಶಿಪ್ ಫೀಸ್ ಬಂದುಬಿಟ್ಟು ನಿಮ್ಮ ಒಂದು ಟೋಟಲ್ ಟ್ಯೂಷನ್ ಫೀಸ್, ಒಂದು ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟಿರುತ್ತೆ, ನಿಮ್ಮೊಂದು ಟೋಟಲ್ ಫೀಸ್ ಅಮೌಂಟ್ ಎಷ್ಟಿರುತ್ತೆ, ಅದನ್ನು ನಿಮಗೆ ಸ್ಕಾಲರ್ಶಿಪ್ ಅಮೌಂಟಾಗಿ ಪ್ರೊವೈಡ್ ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಒಂದು ಹಾಸ್ಟೆಲ್ ಫೀಸ್ ಆಗಿರ್ಬೋದು, ಮೆಸ್ ಫೀಸ್ ಆಗಿರ್ಬೋದು, ಟ್ರಾವೆಲ್ ಆ್ಯಂಡ್ ಎಕ್ಸ್ಪೆನ್ಸ್, ಈ ರೀತಿ ಪ್ರತಿಯೊಂದನ್ನು ಕೂಡ ಅವ್ರು ನಿಮಗೆ ಸ್ಕಾಲರ್ಶಿಪ್ ಮುಖಾಂತರ ಪೇ ಮಾಡ್ತಾರೆ. ಅದಂದರೆ ಇದಕ್ಕೆ ಒಂದು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಂದರೆ ನಿಮ್ಮ ಒಂದು ರೀಸೆಂಟ್ ಫೋಟೋಗ್ರಾಫ್ ಆಗಿರ್ಬೋದು, JEE NEET score card ಆಗಿರ್ಬೋದು, ಆಮೇಲೆ ಗೌರ್ಮೆಂಟ್ ID ಅಂತಂದರೆ ಯಾವುದಾದ್ರು ಆಧಾರ್ ಕಾರ್ಡ್, ವೋಟರ್ ID, passport ಇವೆ, ಈ ರೀತಿ ಒಂದು ಗೌರ್ಮೆಂಟ್ ಇಶ್ಯೂಡ್ ID card ಆಗಿರಬೇಕು. ಅದಾದ ನಂತರ ನಿಮ್ಮೊಂದು ಕಾಲೇಜ್ ಬೋನೋಫೈಡ್ ಅಥವಾ ID card ಬೇಕು. ಆನಂತರ ಫ್ಯಾಮಿಲಿ ಇನ್ಕಮ್ ಪ್ರೂಫ್ ಬೇಕು. Next, if in case additional support ಆಗಿ ಬಂದುಬಿಟ್ಟು ನಿಮ್ಮ ಒಂದು ರೀಸೆಂಟ್ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ನಡೆಯುತ್ತೆ. If in case ಅದಿಲ್ಲ ಅಂದ್ರೂ ನೋ ಪ್ರಾಬ್ಲಮ್. ಅದಾದ ನಂತರ ನಿಮ್ಮ ಒಂದು ಅಕಾಡೆಮಿಕ್ ಇಯರಲ್ಲಿ ಏನು ಫೀ ರೆಸಿಪ್ಟ್ಸ್ಗಳನ್ನೆಲ್ಲ ಕೊಟ್ಟಿರ್ತಾರೆ, ಅದನ್ನೆಲ್ಲವನ್ನು ಕಲೆಕ್ಟ್ ಮಾಡಿ. If in case include ನಿಮ್ಮ ಒಂದು ಹಾಸ್ಟೆಲ್ ಮೆಸ್ ಫೀಸ್ ಇದು ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬೇಕು. ಅದಾದ ನಂತರ ನಿಮ್ಮ ಒಂದು ಟ್ರಾವೆಲ್ ಎಕ್ಸ್ಪೆನ್ಸ್ ಬಗ್ಗೆ ನಿಮ್ಮ ಹತ್ರ ಏನಾದರೂ if in case proof ಇದ್ದರೆ ಅವು ಎಲ್ಲವನ್ನು ಆ್ಯಡ್ ಮಾಡಿ ನಿಮ್ಮ ಒಂದು college total overall year total amount ಎಷ್ಟಾಗುತ್ತೆ ಅನ್ನೋದನ್ನು ಅವರು ನೀವು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅಲ್ಲಿ ಅಪ್ಲೈ ಮಾಡೋದಿರುತ್ತೆ. ಸೊ ಅದರ ಆಧಾರದ ಮೇಲೆ ನಿಮಗೆ ಅವರು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಅದಾದ ನಂತರ ಇವಾಗ ಈ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ. ಸೊ ಯಾರು ಕೂಡ ಯಾವ ಸ್ಕಾಲರ್ಶಿಪ್ಪನ್ನು ಮಿಸ್ ಮಾಡಬೇಡಿ, ಪ್ರತಿಯೊಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ. I don't know ಯಾವಾಗ ಯಾರಿಗೆ ಯಾವ ಸ್ಕಾಲರ್ಶಿಪ್ ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಸೊ ಅದಾದಂದರೆ ಇವಾಗ ಒಂದಿಷ್ಟು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ಗಳನ್ನು ನಾವು ಓದೋಣ.
ಸೊ ಏನಪ್ಪ ಅಂತಂದರೆ, ಇಲ್ಲಿ ಒಂದು ವಿದ್ಯಾರ್ಥಿ ಕೇಳಿದ್ದಾರೆ, ಇದಕ್ಕೇನಾದರೂ ಅಂತಂದರೆ ಹೇಗೆ ಈ ಸ್ಕಾಲರ್ಶಿಪ್ಪನ್ನು ಸೆಲೆಕ್ಷನ್ ಮಾಡ್ತೀರಾ ಅಂತಂದ. ಸೊ ಅವ್ರು ಹೇಳಿದ್ದಾರೆ, ಫಸ್ಟ್ ಬಂದುಬಿಟ್ಟು 2025 ಇವಾಗ ಅಪ್ಲಿಕೇಶನ್ನ ಕರೆದಿದ್ದಾರೆ. ಇನಿಷಿಯಲ್ ಸ್ಕ್ರೀನಿಂಗ್ ನಡೀತೆ ಅಂತಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನಡೀತಾ ಇದೆ, ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತೆ. ಅದಾದ ನಂತರ ಕಾಲ್ ಮಾಡಿಬಿಟ್ಟು ಇಂಟರ್ವ್ಯೂಗೆ ಕರಿತೀವಿ. ಅದಾದ ನಂತರ ನಾವು ಫೈನಲ್ ಲಿಸ್ಟನ್ನು ಪ್ರೊವೈಡ್ ಮಾಡ್ತೀವಿ. ಫೈನಲ್ ಲಿಸ್ಟಲ್ಲಿ ಬಂದಿರತಕ್ಕಂತಹ ವಿದ್ಯಾರ್ಥಿಗಳ ಹೆಸರನ್ನು ನಾವು ಏನು ಮಾಡ್ತೀವಪ್ಪ ಅಂತಂದರೆ ನಿಮಗೆ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಇನ್ನೊಬ್ರು ಕೇಳಿದರೆ ಏನಾದರೂ ಏಜ್ ಲಿಮಿಟ್ ಇದೆ ಅಂತ. ಸೊ ಇದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ ಅಂತ ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಬನ್ನಿ, ಅಪ್ಲೈ ಮಾಡೋದು ಹೇಗೆ ಅಂತ. ಸೊ ಇಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಫಸ್ಟ್ ಅದು ಏನು ಕೇಳುತ್ತೆ ಅಂದರೆ ಲಾಗಿನ್ ಆಗಲಿಕ್ಕೆ ಕೇಳುತ್ತೆ. ಬಟ್ ನೀವು ಇನ್ನೂ ರಿಜಿಸ್ಟರ್ ಕೂಡ ಆಗಿರೋದಿಲ್ಲ, ಹಾಗಾಗಿ ಲಾಗಿನ್ ಆಗಲಿಕ್ಕೆ ಬರೋದಿಲ್ಲ. ಫಸ್ಟ್ ನೀವು not yet registered, create an account ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ನಿಮ್ಮ ಡೀಟೇಲ್ಸನ್ನು ಫಿಲ್ ಮಾಡೋದ್ರ ಮುಖಾಂತರ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. First name, last name, email ID, mobile number ಮತ್ತು ಪಾಸ್ವರ್ಡ್, ಕನ್ಫರ್ಮ್ ಪಾಸ್ವರ್ಡ್ ಇಷ್ಟನ್ನು ಕೊಟ್ಟ ನಂತರ ನಿಮಗೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡಲಿಕ್ಕೆ ಕೇಳುತ್ತೆ. ಸೊ ಅಕೌಂಟ್ ಕ್ರಿಯೇಟ್ ಆದ ನಂತರ ನಿಮಗೆ ಪೇಜ್ ಓಪನ್ ಆಗುತ್ತೆ. ಡೀಟೇಲಾಗಿ ನೀವು ಡಾಟಾವನ್ನು ಫಿಲ್ ಮಾಡ್ತಾ ಹೋಗಬೇಕು. ಯಾರಿಗಾದರೂ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋದ್ರಲ್ಲಿ ಡಿಫಿಕಲ್ಟ್ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಅದಕ್ಕೆ ನಾವು ಪ್ರತಿಯೊಂದು ಕಮೆಂಟ್ಗೂ ಕೂಡ ರಿಪ್ಲೈ ಮಾಡ್ತೀವಿ ಮತ್ತು ನಿಮಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಹೆಲ್ಪನ್ನು ಮಾಡ್ತೀವಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಯಾರನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.